ರಾಣೆಬೆನ್ನೂರು ನಗರದ ಜನರ ನೆಚ್ಚಿನ ಪೊಲೀಸ್ ವರ್ಗಾವಣೆ ಕಣ್ಣೀರಿನ ವಿದಾಯ ಕೊಟ್ಟ ಸಿಬ್ಬಂದಿ ಮತ್ತು ಸಾರ್ವಜನಿಕರು. ಸತತ 3 ವರ್ಷಗಳ ಕಾಲ ರಾಣೆಬೆನ್ನೂರಿಗರ ಮನೆ ಮಾತಾಗಿದ್ದ ಪಿಎಸ್ಐ ಗಡ್ಡೆಪ್ಪ ಗುಂಜಟ್ಕಿಯವರ ವರ್ಗಾವಣೆ. ಜನಸ್ನೇಹಿ, ಅಜಾತಶತ್ರು, ಸಿಬ್ಬಂದಿಗಳ ಪಾಲಿಗೆ ಸಹೋದರರಂತಿದ್ದ ಗಡ್ಡೆಪ್ಪ ಅವರ ಬೀಳ್ಕೊಡುಗೆಯಲ್ಲಿ ಪ್ರೀತಿಪಾತ್ರರ ಕಣ್ಣೀರು. ಹೌದು, ದಕ್ಷ ಖಡಕ್ ಅಧಿಕಾರಿ, ಜನಸ್ನೇಹಿ ಪೊಲೀಸ್, ಹೀಗೆ ನಾನಾ ಹೆಸರುಗಳಿಂದ ಮನೆ ಮಾತಾಗಿದ್ದಂತಹ ರಾಣೆಬೆನ್ನೂರು ನಗರದ ಶಹರ್ ಠಾಣೆಯ ಪಿಎಸ್ಐ ಆಗಿರುವ ಗಡ್ಡೆಪ್ಪ ಗುಂಜಟಿಯವರು ಇದೀಗ ವರ್ಗಾವಣೆಗೊಂಡಿದ್ದಾರೆ. ಸತತ 2 ವರ್ಷ 7 ತಿಂಗಳುಗಳ ಕಾಲ ರಾಣೆಬೆನ್ನೂರಿನಲ್ಲಿ ನಿರಂತರ ತಮ್ಮ ಕರ್ತವ್ಯ ನಿಷ್ಠೆಯನ್ನ ಪ್ರದರ್ಶಿಸಿದಂತಹ ಗಡ್ಡೆಪ್ಪ ಗುಂಜಟಗಿಯವರು ಇದೀಗ ವರ್ಗಾವಣೆಗೊಳ್ತಿದ್ದು, ರಾಣೆಬೆನ್ನೂರು ನಗರದ ಸಾರ್ವಜನಿಕರು ಮತ್ತು ಸಿಬ್ಬಂದಿಗಳು ಅವರಿಗೆ ಕಣ್ಣೀರಿನ ವಿದಾಯವನ್ನ ಕಳಿಸಿಕೊಟ್ಟಿದ್ದಾರೆ. ಹೌದು, ನಿನ್ನೆ ನಡೆದಂತಹ ವರ್ತಕರ ಸಮುದಾಯ ಭವನದಲ್ಲಿ ನಡೆದಂತಹ ಬೀಳ್ಕೊಡುಗೆ ಸಮಾರಂಭದಲ್ಲಿ ಅವರ ಅಭಿಮಾನಿಗಳು, ಸಾರ್ವಜನಿಕರು, ಸಿಬ್ಬಂದಿಗಳು, ಸಹೋದರರು, ಕುಟುಂಬದಂತಿದ್ದ ಇಡೀ ರಾಣೆಬೆನ್ನಿಗರು ಇವತ್ತು ನಿನ್ನೆ ಈ ವಿಚಾರವನ್ನು ನೆಂದು ಕಣ್ಣೀರು ಹಾಕಿದ್ದು, ರಾಣೆಬೆನ್ನೂರಿನ ಜನತೆ ಶಹರ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸಿದಂತಹ ಪಿಎಸ್ಐ ಗಡ್ಡೆಪ್ಪ ಗುಂಜಟ್ಕಿಯವರ ಬೀಳ್ಕೊಡುಗೆ ಸಮಾರಂಭವನ್ನ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಅಷ್ಟೇ ಕಣ್ಣೀರಿನಿಂದ ಆಚರಿಸಿದ್ದಾರೆ.
ಸಿದ್ಧಗಂಗಾ ಶ್ರೀಗಳ ನಾಡಿನಿಂದ ಆಗಮಿಸಿರ್ತಕ್ಕಂಥ PSI ಆಗಿರ್ತಕ್ಕಂಥ ಪರಮೇಶ್ವರ್ ಸರ್ ಅವರೇ, ಹಾಗೆಯೇ ಅಂಜುಮನ್ ಸಂಸ್ಥೆಯ ಸದಸ್ಯರು, ಹಿರಿಯ ನಾಯಕರಾಗಿರ್ತಕ್ಕಂಥ ಶೇರುಖಾನ್ ಕಾಬ್ಲಿ ಅವರೇ, ಹಾಗೂ ನಮ್ಮ ಪಿ ಲಿಂಗನಗೌಡ ಸರ್ ಅವರೇ, ಮಲ್ಲಣ್ಣ ಅಂಗಡಿ ಅವರೇ, ನಿತ್ಯಾನಂದ ಕುಂದಾಪುರ ಅವರೇ, ಹನುಮಂತ ಕಬ್ಬಾರ್ ಅವರೇ, ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಮಾಧ್ಯಮ ಮಿತ್ರರೇ ಹಾಗೂ ಎಲ್ಲ ನನ್ನ ಸಹೋದರ ಸಿಬ್ಬಂದಿಗಳೇ ಮತ್ತು ನಮ್ಮ PSI 2 ಆಗಿರ್ತಕ್ಕಂಥ ದೊಡ್ಡಮನಿಯವರೇ, ಸಮಯದ ಅಭಾವ ಕಾರಣಕ್ಕಾಗಿ ನಾನು ಒಂದೆರಡು ಮಾತನ್ನು ಹೇಳಿ ಮುಗಿಸ್ತೇನೆ. ಲೇಟ್ ಆಗಿದ್ದಕ್ಕೆ ತಮ್ಮೆಲ್ಲರಿಗೆ ಕ್ಷಮೆಯನ್ನು ಕೋರುತ್ತಾ, ಮೊದಲಿಗೆ ಈ ನಗರದ ಆರಾಧ್ಯ ದೇವತೆಯಾಗಿರ್ತಕ್ಕಂಥ ಚೌಡಮ್ಮ ದೇವಿಯ ಆಶೀರ್ವಾದದಿಂದ, ದೊಡ್ಡಪೇಟೆಯ ಬಸವಣ್ಣ ದೇವರ ಆಶೀರ್ವಾದದಿಂದ, ನಮ್ಮ ಬೀರಣ್ಣ ದೇವರ ಆಶೀರ್ವಾದದಿಂದ, ರಾಘವೇಂದ್ರ ಅವರ ಆಶೀರ್ವಾದದಿಂದ 2 ವರ್ಷ 7 ತಿಂಗಳ ಕಾಲ ನಾನು ನಗರದಲ್ಲಿ ಯಾವುದೇ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರದೇ ರೀತಿಯಿಂದ ಕೆಲಸ ಮಾಡಲಿಕ್ಕೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ನನಗೆ ಸಹಕರಿಸಿರ್ತಕ್ಕಂಥ ಎಲ್ಲ ನನ್ನ ಸಿಬ್ಬಂದಿ ಮತ್ತು ಇಲ್ಲಿ ಜನತೆಗೆ ಮತ್ತು ಎಲ್ಲ ಇರ್ತಕ್ಕಂಥ ಎಲ್ಲ ದೇವರುಗಳಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ತಾವು ಇಲ್ಲಿವರೆಗೆ ಹೇಳಿದ್ರಿ, ನಾನೇನು ರಾಣೆಬೆನ್ನೂರನ್ನ ತಿದ್ದಿಲ್ಲ, ರಾಣೆಬೆನ್ನೂರೇ ನನಗೆ ತಿದ್ದಿದೆ ಅಂತಕ್ಕಂಥ ಮಾತನ್ನು ಮೊದಲು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ರಾಣೆಬೆನ್ನೂರ ಜನರು ನಮ್ಮ ಇಡೀ ರೇಂಜ್ನಲ್ಲಿ ಅತ್ಯಂತ ಹೃದಯವಂತರು. ಇಂಥ ಜನರನ್ನ ಪಡಿತಕ್ಕಂಥ ಪುಣ್ಯ ನಮ್ಮ ಪೊಲೀಸ್ ಇಲಾಖೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಭಾಳ ಹೇಳುವಂಥ ಅವಶ್ಯಕತೆ ಇಲ್ಲ. ಸೊ ಆ ಕಾರಣಕ್ಕಾಗಿ ರಾಣೆಬೆನ್ನೂರು ಜನತೆ ಭಾಳ ಅತ್ಯಂತ ಹೃದಯವಂತರು. ಭಾಳ ಜನ ಮತ್ತೆ ಪ್ರಮೋಷನ್ ಆಗಿ ನೀವು ಇಲ್ಲಿ ಬರ್ರಿ ಹಾಗೆ ಹೀಗೆ ಅಂತ ಮಾತಾಡ್ತಿದ್ರಿ. ಚೌಡಮ್ಮನ ಆಶೀರ್ವಾದದಿಂದ ನಾನು ಯಾವುದೇ ಕಾರಣಕ್ಕೂ ಪೊಲೀಸ್ ಇಲಾಖೆಯಲ್ಲಿ ಇದ್ಕೊಂಡು ಬೇರೆ ಅಧಿಕಾರಿಯಾಗಿ ನಿಮ್ಮ ರಾಣೆಬೆನ್ನೂರಿಗೆ ಯಾವುದೇ ಬರೋ ಪ್ರಸಂಗ ಇಲ್ಲ, ಬರುವುದಿಲ್ಲ. ಯಾಕಂದ್ರೆ ಸ್ಪಷ್ಟನೆ ಕೊಡ್ಬೇಕು. ಆದರೆ ತಮ್ಮೆಲ್ಲರ ಆಶೀರ್ವಾದದಿಂದ ನಾನೊಬ್ಬ ಒಳ್ಳೆಯ ವ್ಯಕ್ತಿಯಾಗಿ, ಸಮಾಜದ ಸೇವಕನಾಗಿ ಸದಾ ನಿಮ್ಮ ಜೊತೆಗೆ ಇರ್ತೀನಿ. ನಾನು ಬಿಜಾಪುರ ನಾಡಲ್ಲಿ ಹುಟ್ಟಿರ್ಬೋದು, ನಾನು ಧಾರವಾಡ ನನ್ನ ಕರ್ಮಭೂಮಿಯಾಗಿ ಪೊಲೀಸ್ ಇಲಾಖೆಯಲ್ಲಿ ರಾಣೆಬೆನ್ನೂರಲ್ಲಿ ಬಂದು ಕರ್ತವ್ಯ ನಿರ್ವಹಿಸಿರ್ಬೋದು. ಆದರೆ ನಾನು ಉಸಿರು ಇರುವವರೆಗೂ ಸಮಸ್ತ ರಾಣೆಬೆನ್ನೂರು ಜನತೆ, ಅದು ಸಣ್ಣ ಮಗುವಿನಿಂದ ವಯೋವೃದ್ಧ ಎಲ್ಲರೂ ಸಹಿತ ನಾನು ಹೃದಯದಲ್ಲಿರ್ತೀನಿ ಸದಾ. ನೀವು ಹೇಗೆ ಇಲ್ಲಿವರೆಗೆ ನನಗೆ ಎಲ್ಲ ತಮ್ಮ ಮನೆ ಕಾರ್ಯಕ್ರಮಗಳು ಎಲ್ಲ ಕಾರ್ಯಕ್ರಮ ತಾವು ಹೇಗೆ ಆಹ್ವಾನ ನೀಡ್ತಿದ್ರಿ, ನೀವು ಮುಂದಿನ ದಿನಗಳಲ್ಲಿ ಸಹಿತ ನಾನು ವಾಟ್ಸಪ್ಗೆ ಹಾಕಿದ್ರೆ ಸ್ವಲ್ಪ ಸಾಕು. ನಾನು ಸದಾ ನಿಮ್ಮೆಲ್ಲ ಕಷ್ಟ ಸುಖದಲ್ಲಿ ನಾನು ಭಾಗಿಯಾಗಿರ್ತೇನೆ. ಇನ್ನೂ ಹೆಚ್ಚು ನಾನು ಮುಂದಿನ ದಿನಗಳಲ್ಲಿ ಫ್ರೀ ಇರ್ತೀನಿ. ಇವಾಗ ಕರ್ತವ್ಯ ಒತ್ತಡದಲ್ಲಿ ಕೆಲವೊಂದು ಪೊಲೀಸ್ ಇಲಾಖೆಯಲ್ಲಿ ಬಂದು ಮೀಟಿಂಗ್ ಇದ್ದ ಕಾರಣ, ನಾವು ಬಂದೋಬಸ್ತ್ ಇದ್ದ ಕಾರಣ ಕರೆದ್ರು ಸಹ ಕೆಲವೊಂದು ಕಾರ್ಯಕ್ರಮ ಬಂದಿಲ್ಲ. ಅದಕ್ಕೆ ತಮ್ಮಲ್ಲಿ ಕ್ಷಮೆಯನ್ನು ಕೋರುತ್ತಾ ಮುಂದಿನ ದಿನಗಳಲ್ಲಿ ನಾನು ಹೆಚ್ಚು ಹೆಚ್ಚು ತಮ್ಮ ಜೊತೆಗೆ ಇರ್ತೀನಿ, ನಿಮ್ಮೆಲ್ಲರ ಕಾಂಟ್ಯಾಕ್ಟ್ನಲ್ಲಿ ಸದಾ ಇರ್ತೀನಿ ಅಂತ ಹೇಳುತ್ತಾ, ತಮ್ಮೆಲ್ಲರ ಆಶೀರ್ವಾದ ಸದಾ ಹೀಗೆ ನಮ್ಮ ಪೊಲೀಸ್ ಇಲಾಖೆ ಮೇಲೆ ಇರಲಿ. ಹೊಸದಾಗಿ ಆಗಮಿಸಿರ್ತಕ್ಕಂಥ ಮಾನ್ಯ PSI ಆಗಿರ್ತಕ್ಕಂಥ ಪರಮೇಶ್ ಅಣ್ಣನವರು ಮತ್ತು ನಮ್ಮ CPS ಅವರು ಇಲ್ಲಿ ಬಂದಿದ್ದಾರೆ. ನಮ್ಮ ಮೇಲೆ ತಾವು ಯಾವ ರೀತಿ ಪ್ರೀತಿ ವಿಶ್ವಾಸ ಇಟ್ಟಿದ್ರು ಅದಕ್ಕಿಂತ ಹೆಚ್ಚು ಪ್ರೀತಿ ವಿಶ್ವಾಸ ಇಟ್ಟು ಸಹಕಾರವನ್ನ ನಮ್ಮ ರಾಣೆಬೆನ್ನೂರು ಶಹರ್ ಪೊಲೀಸ್ ಠಾಣೆಯ ಅಧಿಕಾರಿಗಳಿಗೆ ಮತ್ತು ನನ್ನ ಪ್ರೀತಿಯ ನಾನು ಅಂತ ಸಿಬ್ಬಂದಿಗಳು ಪಡ್ಕೊಂಡಿದ್ದು ನನ್ನ ಸೌಭಾಗ್ಯ ಅಂತ ಎಲ್ಲ ಸಿಬ್ಬಂದಿಗಳ ಪರವಾಗಿ ತಾವೆಲ್ಲರೂ ಇರ್ತೀರಂತ ಮಾತನ್ನು ಹೇಳುತ್ತಾ, ಬರುವ ದಿನಗಳಲ್ಲಿ ಇನ್ನೂ ಏನು ಗಣಪತಿ ಹಬ್ಬ ಬರುತ್ತೆ, ನನಗೆ ಕರೆದೇ ಇದ್ರು ನೀವು ಎಲ್ಲರ ಕರೆದೇ ಇದ್ರು ಪರವಾಗಿಲ್ಲ, ನಾನು ಬಂದೋಬಸ್ತಕ್ಕೆ ನಾ ಎಲ್ಲೇ ಇದ್ರು ನಾನು ನಮ್ಮ ಪೊಲೀಸ್ ಜೊತೆ ಬಂದು ಬಂದೋಬಸ್ತ್ ಕರ್ತವ್ಯ ನಿರ್ವಹಿಸುತ್ತೇನೆ. ನಾನು ನಿನ್ನ CPS ಹೇಳಿದ್ದೀನಿ. ನಾಳೆ ನಾಡ್ದು 2 ದಿನ ಬಿಟ್ಟು ಇಲ್ಲೆಲ್ಲ ಪ್ರಮುಖರನ್ನ ಕರೆದು ಹೊಸದಾಗಿ ಬಂದಿರತಕ್ಕಂಥ PSI sir ಅವರಿಗೆ ಮತ್ತು CPI sir ಅವರಿಗೆ ಎಲ್ಲರಿಗೂ ನಾನು ನನಗೆ ಗೊತ್ತಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಪರಿಚಯ ಮಾಡಿಕೊಟ್ಟು ಅವರು ಒಳ್ಳೆಯ ಇಬ್ಬರು ಸಿದ್ಧಗಂಗಾ ಶ್ರೀಗಳ ನಾಡಿನಿಂದ ಬಂದಿರತಕ್ಕಂಥವ್ರು. ಹಾಗಾಗಿ ನಮಗಿಂತ ಹೆಚ್ಚು ಸಂಸ್ಕಾರವಂತರು, ಬುದ್ಧಿವಂತರು, ಶಿಕ್ಷಣವಂತರಿದ್ದಾರೆ. ಅವರು ಒಳ್ಳೆಯ ಒಂದು ಸೇವೆಯನ್ನ, ನಮಗಿಂತಲೂ ಅತ್ಯುತ್ತಮ ಸೇವೆಯನ್ನ ರಾಣೆಬೆನ್ನೂರು ನಗರಕ್ಕೆ ಕೊಡ್ತಾರೆ. ನಮ್ಮ ಏನು ನನ್ನ ಸಿಬ್ಬಂದಿಗಳೇನಾದಾರ, ಆ ಸಿಬ್ಬಂದಿಗಳ ಸಹಕಾರ ಸದಾ ನನಗೆಷ್ಟು ಕೊಟ್ಟಿದ್ದಾರೋ ಅದಕ್ಕಿಂತ ಹೆಚ್ಚು ಸಹಕಾರ ತಮ್ಮೆಲ್ಲರೂ ಸಹಿತ ಕೊಟ್ಟೇ ಕೊಡ್ತಾರಂತ ಮಾತು ಹೇಳುತ್ತಾ, ನನ್ನ ಬಿಜಾಪುರ ಒರಟು ಭಾಷೆಯಿಂದ ಯಾವುದೋ ಟೆನ್ಷನ್ದಲ್ಲಿ ಯಾರ್ಯಾರಿಗೆ ಏನೇನೋ ತಪ್ಪು ಮಾತಾಡಿದಾರ ಕ್ಷಮೆಯನ್ನು ಕೋರ್ಬೇಕಾಗಿ ತಮ್ಮಲ್ಲಿ ನಾನೇನು ಕ್ಷಮಿಸಬೇಕಾಗಿ ನಾನು ಹೇಳ್ತೀನಿ. ಯಾಕಂದ್ರೆ ಸ್ವಲ್ಪ ನಾನು ಒರಟಾಗಿರೋದ್ರಿಂದ ನಾನು ಮೊದಲಿಗೆ ಹೇಳಿದ್ದೀನಿ, ನಾನು ರಾಣೆಬೆನ್ನೂರಿಗೆ ಬಂದು ರಾಣೆಬೆನ್ನೂರು ಜನರನ್ನು ತಿದ್ದಿದ್ದೀರಿ ಅನ್ನೋಕ್ಕಿಂತಲೂ ರಾಣೆಬೆನ್ನೂರು ಜನರೇ ನನ್ನ ತಿದ್ದಿದ್ದಾರೆ. ನಾನು ಸ್ವಲ್ಪ ಸಿಡುಕು ಸ್ವಭಾವದ ವ್ಯಕ್ತಿಯಾಗಿದ್ದೆ. ಇಲ್ಲಿ ಬಂದು ಏನಾದರೂ ಶಾಂತಿ, ಸಹಬಾಳ್ವೆ, ಈ ಏನು ಒಂದು ಆಧ್ಯಾತ್ಮಿಕತೆ ಹೆಚ್ಚು ನನಗೆ ತೋರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಿದ್ದು ಪರಮ ಪೂಜ್ಯ ಶ್ರೀ ಪ್ರಕಾಶಾನಂದ ಮಹಾರಾಜ ಸ್ವಾಮೀಜಿಯವರ ಆಶೀರ್ವಾದ. ಈ ರಾಮಕೃಷ್ಣ ಆಶ್ರಮ ನಾ ಯಾಕೆ 2 ವರ್ಷದ 7 ತಿಂಗಳ ಕಾಲ ಸದಾ ಬಹಳ ನೀಟಾಗಿ ಕೆಲಸ ಮಾಡೋಕ್ಕೆ ನನ್ನ ಸಮಚಿತ್ತದ ಇರೋ ಕಾರಣ ನನ್ನ ಆರಾಧ್ಯ ಗುರುಗಳು ಪ್ರಕಾಶಾನಂದ ಮಹಾರಾಜ ಸ್ವಾಮೀಜಿಗಳು, ರಾಮಕೃಷ್ಣ ಆಶ್ರಮ ರಾಣೆಬೆನ್ನೂರು ಅವರು. ತಮ್ಮೆಲ್ಲರಿಗೂ ಗೊತ್ತು, ಪ್ರತಿನಿತ್ಯ 6 ಗಂಟೆಯಿಂದ 7 ಗಂಟೆವರೆಗೆ ಅಲ್ಲಿ ಸದಾ ದಿನ ಪ್ರತಿನಿತ್ಯ ಪ್ರೇಯರ್ ನಡೀತಿದೆ. ಅವರಿಗೆ ಸಂಪೂರ್ಣ ಪೊಲೀಸ್ ಇಲಾಖೆ ಬಗ್ಗೆ ಗೊತ್ತು. ನಮ್ಮ ಏನು ಈ ಇಲಾಖೆಯಲ್ಲಿ ನಮಗಿರ್ತಕ್ಕಂಥ ಕಾರ್ಯದ ಒತ್ತಡ, ಯಾವ ವಿವಿಧ ರೀತಿಯ ಒತ್ತಡಗಳು ಎಲ್ಲ ಬಗ್ಗೆಯನ್ನು ಸಹಿತಲು ಅವರ ಜೊತೆ ಡಿಸ್ಕಷನ್ ಮಾಡ್ತಿದ್ರು. ಸೊ ನನಗೆ ಇಲ್ಲಿ ಏನ್ರೆ ನಾ ಸ್ವಾಮೀಜಿಗೆ ಅಂತಿದ್ದೆ, ನಾ ಖಾಲಿ ಇದ್ದರೆ ಅಥವಾ ಟೈಮ್ ಇದ್ದಕ್ಕ ನಿಮ್ಮ ಹತ್ರ ಬರಂಗಿಲ್ಲ ಸ್ವಾಮೀಜಿ, ಇಲ್ಲಿ ಏನ್ರೆ ಸ್ವಲ್ಪ ಜಾಸ್ತಿ ಟೆನ್ಷನ್ ಆಯ್ತು, ವರ್ಕ್ ಜಾಸ್ತಿ ಆತಂದ್ರೆ ನಾನು ಅಲ್ಲಿ ಹೋಗಿ ಕುಂತು ಬಿಡ್ತಿದ್ದೆ. ಸೊ ಆ ಕಾರಣಕ್ಕಾಗಿ ಪರಮ ಪೂಜ್ಯ ಶ್ರೀಗಳ ಆಶೀರ್ವಾದದಿಂದ, ಚೌಡಮ್ಮದೇವಿ ಆಶೀರ್ವಾದದಿಂದ ನಾನು ಇಲ್ಲಿ ಭಾಳ ಒಳ್ಳೆಯ ರೀತಿಯಿಂದ ತಮಗೆ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಸಿಕ್ಕಿದೆ. ನಾನು ಮತ್ತೊಮ್ಮೆ ಹೋಗದಾಗ ಹೇಳ್ತೀನಿ, ರಾಣೆಬೆನ್ನೂರಿನ ಮಹಾಜನತೆ ನೀವೆಲ್ಲರೂ ರಾಜಕುಮಾರರು. ನಾನೊಬ್ಬ ಸೇವಕನಾಗಿ, ತಮ್ಮ ಸೇವಕನಾಗಿ ಬಂದಿದ್ದೆ. ಮುಂದಿನ ದಿನಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತೇನೆ ಅಂತ ಮಾತನ್ನು ಹೇಳುತ್ತಾ, ತಾವೆಲ್ಲರೂ ಇದೇ ರೀತಿಯ ಆಶೀರ್ವಾದ ಸಹಕಾರ ನಮ್ಮ ಪೊಲೀಸ್ ಇಲಾಖೆಯ ವಿಶೇಷವಾಗಿ ನಮ್ಮ ಸಿಬ್ಬಂದಿ ಜೊತೆ ಇರಲಿ. ಪೊಲೀಸ್ ಇಲಾಖೆಯಲ್ಲಿ ಯಾವುದೋ ಅಧಿಕಾರಿ, ಯಾವುದೋ ಒಬ್ಬ ಸಿಬ್ಬಂದಿ ರಾಜ್ಯದ ಯಾವುದೋ ಮೂಲೆಯಲ್ಲಿ ಮಾಡಿರ್ತಕ್ಕಂಥ ತಪ್ಪು ಕೆಲಸಗಳು ಸಾಮಾಜಿಕ ಮಾಧ್ಯಮದಲ್ಲಿ ಬರುವ ಮುಖಾಂತರ ಇಲಾಖೆ ಮೇಲೆ ಇರ್ತಕ್ಕಂಥ ಗೌರವವನ್ನು ತಾವು ಯಾವುದೇ ದಯಮಾಡಿ ಕಳ್ಕೊಳ್ಕೋಬೇಡಿ. ನಮ್ಮ ಹಾವೇರಿ ಜಿಲ್ಲೆಯ ಪೊಲೀಸ್ ಇಲಾಖೆ, ವಿಶೇಷವಾಗಿ ನಮ್ಮ ರಾಣೆಬೆನ್ನೂರಿನ ಈ ಶಹರ್ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಅತ್ಯುತ್ತಮ ಕೆಲಸವನ್ನ ನನ್ನಾಗೆ ಬೆನ್ನಿಗೆ ಬೆನ್ನಾಗಿ, ಹೆಗಲಿಗೆ ಹೆಗಲು ಕೊಟ್ಟು, ನನಗೆ ಸ್ವಂತ ಸಹೋದರಿಲ್ಲ, ನನಗೆ ಸ್ವಂತ ಸಹೋದರಕ್ಕಿಂತಲೂ ಹೆಚ್ಚು ನನಗೆ ಅವರೆಲ್ಲರೂ ಕೆಲಸ ಮಾಡಿದ್ದಾರೆ. ನಾನು ನನ್ನ ಕುಟುಂಬದ ಸದಸ್ಯರ ಮೇಲೆ ವಿಶ್ವಾಸ ಇಟ್ಕೊಂಡು ಏನಾದರೂ ಮಾಡಿದರೆ ನನಗೇನೋ ಮೋಸ ಆಗಬಹುದಾಗಿತ್ತು. ಬಟ್ ನನ್ನ ಸಿಬ್ಬಂದಿಗಳು, ಅದು ಇಂಡೋರ್ ಸ್ಟಾಫ್ ಆಗಿರ್ಬೋದು, ಔಟ್ಡೋರ್ ಸ್ಟಾಫ್ ಆಗಿ ಎಲ್ಲರೂ, ಮತ್ತು ನನಗೆ ಸಿಕ್ಕಂಥ ಅಧಿಕಾರಿಗಳು, ಹಿಂದಿರ್ತಕ್ಕಂಥ ಗೌಡಪ್ಪಗೌಡ ಸರ್ ಅವರು, ಅದಾದ ನಂತರ ಬಂದಂಥ ಡಾಕ್ಟರ್ ಶಂಕರ್ ಸರ್ ಅವರು, ಈಗ ಬಂದಿರತಕ್ಕಂಥ CPI Shankar sir ಅವರು, ಮತ್ತು DYSP ಭೋಜನವ್ರ ಸರ್ ಅವರು, ಈಗಿರ್ತಕ್ಕಂಥ ಲೋಕೇಶ್ ಸರ್ ಅವರು, ನಮಗೆ ಹಿಂದಿರ್ತಕ್ಕಂಥ ಗುಣಾರ ಸರ್ SP sir ಅವರು, ಅಶೋಕ್ ಕುಮಾರ್ ಸರ್ ಅವರು, ಇರ್ತಕ್ಕಂಥ SP madam ಅವರು, ಹಿಂದಿರ್ತಕ್ಕಂಥ ಗೋಪಾಲ್ ಸರ್ DCSP ಸಾಹೇಬರು ಮತ್ತು ಇರ್ತಕ್ಕಂಥ ಸಿರ್ಗೋಳ್ ಸರ್ ಎಲ್ಲರ ಮಾರ್ಗದರ್ಶನ ಸಹಕಾರದಿಂದ ನಾನು ಒಳ್ಳೆಯ ಏನು ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿದೆ. ಸೊ ಆ ಕಾರಣಕ್ಕಾಗಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನನ್ನ ವಿಶೇಷವಾಗಿ ನಾನು ನಿಮಗೆಲ್ಲರೂ ಧನ್ಯವಾದ ಹೇಳೋಕ್ಕಾಗಿರಲಿಲ್ಲ. ನನ್ನ ಎಂಗೇಜ್ಮೆಂಟಿಗೆ, ನನ್ನ ಮದುವೆಗೆ ಸಮಸ್ತ ರಾಣೆಬೆನ್ನೂರಿನ ಎಲ್ಲ ಮಹಾಜನತೆ ಬಂದು ಆಶೀರ್ವದಿಸಿದಿರಿ. ಒಂಟಿಯಾಗಿ ಬಂದವನಿಗೆ ಜಂಟಿ ಮಾಡಿದಿರಿ. ಆ ಕಾರಣಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ ಸಲ್ಲಿಸುತ್ತಾ, ನನ್ನ ವೃತ್ತಿ ಜೀವನದ ನಾನು ಚೌಡಮ್ಮ ದೇವಿಗೆ ಬೇಡ್ಕೊಂಡಿದ್ದೆ. ನನ್ನ ವೃತ್ತಿ ಜೀವನದಲ್ಲಿ ಆ್ಯಸ್ ಎ ಇಂಡಿಪೆಂಡೆಂಟ್ ಆಗಿ ನಾನು ಇನ್ನು ಬರುವ ದಿನಗಳಲ್ಲಿ ನಾನು ಸ್ಟೇಷನ್ ತೊಗೋಬಾರ್ದು, ನಾನ್ ಎಕ್ಸಿಕ್ಯೂಟಿವ್ ಸ್ಟೇಷನ್ದಲ್ಲಿ ಆರಾಮ ಇರಬೇಕಂತ ಬಯಸಿರ್ತೇನೆ. ಆ ಕಾರಣಕ್ಕೆ ನನ್ನ ವೃತ್ತಿ ಜೀವನದ ಇದು ಕೊಟ್ಟ ಕೊನೆಯ ಪೊಲೀಸ್ ಠಾಣೆಯ L&PSI ನ ಕರ್ತವ್ಯ ಠಾಣೆ ಆಗಿರ್ತದೆ. ಇತಿಹಾಸದಲ್ಲಿ ನಾನು ಈ ನನ್ನ ಒಂದು ಪೊಲೀಸ್ ಇಲಾಖೆಯಲ್ಲಿ ಇದು ನನ್ನ ಕೊಟ್ಟ ಏನು ಕೊನೆಯ PSI ಆಗಿ ಈ ಶಯನ ನಾನು ಹಾವೇರಿ ಜಿಲ್ಲೆಯಲ್ಲಿ PSI ಕರ್ತವ್ಯ ಅವಕಾಶ ಸಿಕ್ಕಿದೆ. ನಾನು ಚೌಡಮ್ಮ ದೇವಿಗೆ ಹೋದ ಬಾರಿ ನಡೆದಂಥ ಈ ಜಾತ್ರೆಯಲ್ಲಿ ಬೇಡ್ಕೊಂಡಿದ್ದೆ ಅಷ್ಟೇ, ದೇವಿ ನಿನ್ನ ಆಶೀರ್ವಾದದಿಂದ ನನಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯ ಕೊಡಮ್ಮ. ಆದರೆ ನಾನು L&PSI ಆಗಿ ಇದು ನನ್ನ ಕೊನೆಯ ಭಕ್ತಿ ಸೇವೆಯನ್ನು ಸಲ್ಲಿಸ್ತೀನಿ ತಾಯಿ ಅಂತ ಹೇಳಿದ್ದೆ. ಹಾಗೆ ನನಗಾಗಿದೆ. ಇಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಮಾನ್ಯ ನಮ್ಮೆಲ್ಲರ ನೆಚ್ಚಿನ ಮಾರ್ಗದರ್ಶಕರು, ಈ ರಾಜ್ಯ ಕಂಡಂಥ, ನಮ್ಮ ಜಿಲ್ಲೆ ಕಂಡಂಥ ಮಹಾನ್ ಧೀಮಂತ ನಾಯಕರಾಗಿರ್ತಕ್ಕಂಥ KB Koliwad sir ಅವರ ಆಶೀರ್ವಾದ ಮತ್ತು ಅವರ ಮಾರ್ಗದರ್ಶನ ಸಲಹೆಯ ಮುಖಾಂತರ ಇಲ್ಲಿ ಒಳ್ಳೆಯ ಕೆಲಸ ಮಾಡಕ್ಕೆ ಸಾಧ್ಯ ಆಗಿದೆ. ಮತ್ತು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಮಾನ್ಯ ಶಾಸಕರಾಗಿರ್ತಕ್ಕಂಥ ಪ್ರಕಾಶ್ ಕೋಳಿವಾಡ ಸರ್ ಅವರ ಒಂದು ಅವರ ಪ್ರೀತಿ ಮತ್ತು ಅವರ ಪ್ರೇರಣೆ, ಅವರ ಆಶೀರ್ವಾದ, ಮಾರ್ಗದರ್ಶನಕ್ಕೆ ಸಾಧ್ಯ ಆಗಿದೆ. ಹಾಗೆ ಮಾಜಿ ಶಾಸಕರಿರ್ತಕ್ಕ ಅರುಣ್ ಕುಮಾರ್ ಸರ್ ಅವರು ನಮ್ಮ ದಿನನಿತ್ಯದ ಕರ್ತವ್ಯದಲ್ಲಿ ಆಗಬಹುದಾದಂಥ ಎಲ್ಲ ಕಾನೂನು ಸುವ್ಯವಸ್ಥೆಗೆ ಸಹಕರಿಸಿರ್ತಕ್ಕ ಅವರಿಗೆ, ಎಲ್ಲ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು, ಸದಸ್ಯರವರಿಗೆ ಹಾಗೂ ಸಮಾಜದ ಎಲ್ಲ ಪ್ರಮುಖರಿಗೆ, ನನಗೆ ಯಾವುದೂ ಜಾತಿ ಗೊತ್ತಿಲ್ಲ, ಬಟ್ ಎಲ್ಲ ಜಾತಿಯ ಪ್ರಮುಖರು ನನಗೆ ಯಾವತ್ತೂ ಜಾತಿಯನ್ನು ಅವ್ರನ್ನ ನೋಡಿಲ್ಲ, ನಾನು ಯಾರ ಜಾತಿ ನೋಡಿಲ್ಲ. ಸೊ ಎಲ್ಲ ರಾಣೆಬೆನ್ನೂರು ಸಮಸ್ತ ಹೃದಯವಂತರಿಗೆ ನಾನು ವಂದಿಸುತ್ತಾ, ಮತ್ತೊಮ್ಮೆ ಮಗದೊಮ್ಮೆ ನಾನೇನಾದರೂ ಸಿಟ್ಟಿನಲ್ಲಿ ಅಥವಾ ಕೆಲವೊಂದು ಕಾರ್ಯದ ಒತ್ತಡದಲ್ಲಿ ಫೋನ್ ಎತ್ತಲಿಕ್ಕೆ ಆಗದೇ ಇರ್ಬೋದು. ನನ್ನಿಂದ ಏನೇ ತಪ್ಪಾಗಿದ್ರೂ ಸಹಿತ ಅದು ನಿಮ್ಮ ಮನೆಯ ಮಗ ತಪ್ಪು ಮಾಡಿದಾನಂತೇಳಿ ತಾವೆಲ್ಲರೂ ಅದನ್ನು ಕ್ಷಮಿಸ್ತೀರಂತೇಳಿ ಭಾವಿಸುತ್ತಾ ನಾನು ಎರಡು ಮಾತುಗಳಿಗೆ ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಭಾರತ್.